ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟ್ ಹಿರಿಯರ ಪುಣ್ಯಧಾಮ. ನಿಜವಾಗಲೂ ನಾನು ಸುಮಾರು ಆಶ್ರಮಗಳನ್ನು ನೋಡಿದ್ದೀನಿ, ಆದರೆ ಈ ಆಶ್ರಮದಲ್ಲಿ ನಮ್ಮ ನಾಚಿ ಪ್ರಸನ್ನ ಅವರು ಭಾಳ ಅದ್ಭುತವಾದ ಕೆಲಸನ ಮಾಡ್ತಾಯಿದ್ದಾರೆ. ನಾನು ಕಣ್ಣಾರ ಕಂಡಿರ್ತಕ್ಕಂಥ ರಜೆ ದಿನದಲ್ಲಿ ನನಗೆ ಟೈಮ್ ಸಿಕ್ಕಾಗೆ ನಾನು ದೇವಸ್ಥಾನಕ್ಕೆ ಹೋಗೋದು ಕಡಿಮೆ ಮಾಡಿ ಇಂಥ ಆಶ್ರಮಗಳಿಗೆ ಹೋಗ್ತಾ ಇದ್ದೀನಿ. ಈ ಆಶ್ರಮದಲ್ಲಿ ಸಿಗುವ ಸಂತೋಷ, ಆನಂದ ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ವೃದ್ಧರು ಮತ್ತು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಚೆನ್ನಾಗಿ ನಾವು ಹೋದರೆ ಖುಷಿ ಪಡ್ತಾರಂದರೆ ನಿಜವಾಗ್ಲೂ ನಮ್ಮ ಮನೆಯವರು ಯಾವ ರೀತಿ ಖುಷಿ ಪಡ್ತಾರೋ ಆ ರೀತಿ ಈ ಆಶ್ರಮದಲ್ಲಿ ನಮ್ಮ ನೋಡಿದ ತಕ್ಷಣ ಬಹಳ ಖುಷಿ ಪಡ್ತಾರೆ. ಎಷ್ಟೋ ಇಲ್ಲಿ ಬಂದಿರತಕ್ಕಂಥ ವಯೋವೃದ್ಧರನ್ನು ಆಸ್ಪತ್ರೆಯಲ್ಲಿ ಆಗದಿರೋ ಕೆಲಸನ ಇವರು ಮಾಡಿ ತೋರಿಸಿದ್ದಾರೆ. ಆಸ್ಪತ್ರೆಯಲ್ಲಿ ಆಗೋದೇ ಇಲ್ಲ ಅಂತ ಹೇಳಿದ್ದಾರೆ, ನಮ್ಮ ಕೈಲಿ ಆಗೋದಿಲ್ಲ, ಮಾಡೋಕ್ಕಾಗದೇ ಇಲ್ಲ ಅಂತ ಕೆಲಸಗಳನ್ನು ನಿಜವಾಗ್ಲೂ ಶುಗರ್ ಪೇಷಂಟ್ಗಳನ್ನು ಯಾವ ರೀತಿ ಟ್ರೀಟ್ಮೆಂಟ್ ಕೊಟ್ಟು ಆ ವಾಸಿ ಮಾಡಿದಾರಂದರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗೋಯ್ತು. ನಾನೇ ಕಣ್ಣಾರ ನೋಡಿದ್ದೀನಿ ಎಷ್ಟೋ ಕಾಲುಗಳು ಇದಾಗಿರೋದು, ಕೈ ಮತ್ತು ಕೈ ನಿಜವಾಗ್ಲೂ ಅಷ್ಟು ಗಾಯ ಆಸ್ಪತ್ರೆಯಿಂದ ವಾಪಸ್ ಕಳಿಸಿದ್ದಾರೆ. ಆದರೂ ಕೂಡ ಇವರು ಬೇಜಾರಾಗ್ದೇ, ಮನಸ್ಸಿಗೆ ನೋವು ಮಾಡ್ಕೊಳ್ದೇ, ಒಂಚೂರು ಕಿಂಚಿತ್ತು ಬೇಜಾರಿಲ್ದೇ ಇವರು ಆ ಗಾಯಗಳನ್ನು ವಾಸಿ ಮಾಡಿ ಅವರಿಗೆ ಇವರೇ ಕೈಯಾರ ಔಷಧಿ ಉಪಚಾರ ಎಲ್ಲ ಮಾಡಿ ವಾಸಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಇವರೇ ಊಟ ಮಾಡಿಸ್ತಾರೆ, ಇವರೇ ಈ ಏನು ಆಶ್ರಮದ ಮಾಲೀಕರು ಇವರೇ, ಅದು ನಡೆಸ್ತಾ ಇರೋದು ಇವರೇ. ನಿಜವಾಗ್ಲೂ ಇವ್ರಿಗೆ ಆ ಭಗವಂತ ಆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಂದೇಳಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಎಷ್ಟೋ ಆಶ್ರಮಗಳನ್ನು ನೋಡಿದ್ದೀವಿ, ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ನಾನು ಖುದ್ದು ನೋಡಿರ್ತಕ್ಕಂಥ ಪೇಷೆಂಟ್ಗಳನ್ನು ಡಾಕ್ಟ್ರುಗಳು ಆಗೋದಿಲ್ಲ ಸರ್, ದಯವಿಟ್ಟು ಕರ್ಕೊಂಡೋಗ್ಬಿಡಿ ಅಂತ ಹೇಳ್ದವ್ರನ್ನ ಇವ್ರು ಕರ್ಕೊಂಬಂದು ಈ ಆಶ್ರಮದಲ್ಲಿ ಅವರೇನು ಡಾಕ್ಟ್ರು ಮೆಡಿಸಿನ್ ಕೊಟ್ಟಿರ್ತಾರೋ ಅದನ್ನು ಇವರೇ ದಿನ ಎರಡು ದಿನಕ್ಕೊಂದ್ಸತಿ ಅದನ್ನು ಗಾಯನ ಆಸಿಡ್ ಹಾಕಿ ಕ್ಲೀನ್ ಮಾಡಿ, ಡೆಟಾಲ್ ಹಾಕಿ ಕ್ಲೀನ್ ಮಾಡಿ, ಅದಕ್ಕೆ ಇವರೇ ಕೂಡ ಅದಕ್ಕೆ ಬ್ಯಾಂಡೇಜ್ ಹಾಕ್ತಾರೆ. ಈ ಥರ ಮಾಡಿ ನಿಜವಾಗ್ಲೂ ನೋಡಿ ಅವ್ರಿಗೆ ಊಟ ತಿನ್ನಿಸೋದು, ನೀರು ಕುಡಿಸೋದು ಎಲ್ಲ ಇವರೇ ಖುದ್ದು ಮಾಡ್ತಾರೆ. ವೀಡಿಯೋಗೋಸ್ಕರ ಇವೆಲ್ಲ ಮಾಡಿಲ್ಲ. ನಿಜವಾಗ್ಲೂ ಇಲ್ಲಿಗೆ ಭೇಟಿ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ ಅವ್ರು ಏನು ಮಾಡ್ತಾಯಿದ್ದಾರೆ, ಏನು ಮಾಡಿಲ್ಲ ಅಂತಂದು. ಸುಮ್ಮನೆ ಎಲ್ಲೆಲ್ಲೋ ಕುಂತ್ಕೊಂಡು ಮಾತಾಡೋದಲ್ಲ, ಒಂದು ಸತಿ ಬನ್ನಿ. ಕೆಂಗೇರಿ ಹತ್ರ ದೊಡ್ಡ ಬೇಲೆಯಲ್ಲಿದೆ, ಭಾಳ ಅದ್ಭುತವಾಗಿದೆ ಕರ್ನಾಟಕ ವಿಶ್ವ ಮಾನವ ಸೇವಾ ಟ್ರಸ್ಟು. ನಾನು ನೋಡಿ ನೋಡಿರುವ ಆಶ್ರಮಗಳಲ್ಲಿ ಇದು ಒಂದು ಭಾಳ ಅದ್ಭುತವಾದ ಆಶ್ರಮ, ಅದ್ಭುತವಾದ ಕಾರ್ಯಕ್ರಮ ಇದು ಅಂದ್ಕೊಂಡಿದ್ದೀನಿ. ಸುಮ್ಮನೆ ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿ ಎಂಜಾಯ್ ಮಾಡ್ತೀವಿ. ನಮ್ಮ ಬಿಡುವಿನ ಸಮಯದಲ್ಲಿ ಇಂಥ ಕಡೆ ಹೋದರೆ ಅವ್ರು ನಿಜವಾಗ್ಲೂ ಅಲ್ಲಿರೋ ವಯಸ್ಸಾದವರು ನಮ್ಮನೆಯವರೇ ಬಂದ್ರಪ್ಪ ಅಂತಂದೇಳಿ ಖುಷಿ ಪಡ್ತಾರೆ, ಅಷ್ಟು ಖುಷಿ ಪಡ್ತಾರೆ. ಅಯ್ಯೋ ಬಂದು ನಮಸ್ಕಾರ ಮಾಡೋದು ಹೆಂಗೆ ಕೇಳ್ತೀಯ, ಅವರು ಮಾತಾಡ್ಸೋದು ಹೆಂಗೆ ಕೇಳ್ತೀಯ, ಮರೆಯೋದಿಲ್ಲ ಅವರು. ನೀವು ಹದಿನೈದು ದಿನ ಬಿಟ್ಕೊಂಡು ಹೋದರು, ತಿಂಗಳು ಬಿಟ್ಕೊಂಡು ಹೋದ್ರು ನಿಮ್ಮನ್ನು ಮರೆಯಲ್ಲ, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನಾನಂತೂ ಅಲ್ಲಿ ಹೋದರೆ ವಾಪಸ್ ಮನೆಗೆ ಬರೋಕ್ಕೆ ಮನಸ್ಸು ಬರೋಲ್ಲ, ಆದರೂ ಅಷ್ಟು ಚೆನ್ನಾಗಿ ಅವರು ಅವ್ರ ಜೊತೆಗೆ ಆಟ ಆಡ್ಕೊಂಡು ಇಡೀ ದಿನ ಇದ್ದು ಸಮಯ ಕಳೆದು ಅಲ್ಲಿ ನಾನಂತೂ ಹೋದಾಗ ಯಾವತ್ತೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಇದ್ದು ಬಂದಿದ್ದೀನಿ. ಒಂದು ದಿವಸನೂ ಐದು ನಿಮಿಷ ಹತ್ತು ನಿಮಿಷ ಇದ್ದು ಬಂದೇ ಇಲ್ಲ. ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನೀವು ಒಂದು ಸತಿ ಟೈಮ್ ಇದ್ದಾಗೆ ಬನ್ನಿ ಅಂತಂದೇಳಿ ಕೇಳ್ಕೊಂತ ನಮಸ್ಕಾರ.